ಲಂಚಮುಕ್ತ ಅಭಿಯಾನದ ಹಿನ್ನೆಲೆಯಲ್ಲಿ ಕಾರವಾರದ ತಹಶೀಲ್ದಾರ್ ಕಚೇರಿಗೆ ತೆರಳಿದ್ದ ಕೆಆರ್ಎಸ್ ಪಕ್ಷದ ಮುಖಂಡರ ಮೇಲೆ ಅಧಿಕಾರಿಗಳು ಪೊಲೀಸ್ ದೂರು ದಾಖಲಿಸಿದ್ದು ಕಾನೂನಾತ್ಮಕ ಹೋರಾಟ ನಡೆಸುತ್ತೇವೆ ಎಂದು ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜೀವನ್ ಎಲ್ ಹೇಳಿದರು.
ಕಾರವಾರದಲ್ಲಿ ಮಂಗಳವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಜೂನ್ ಇಪ್ಪತ್ತೈದರಂದು ಲಂಚಮುಕ್ತ ಅಭಿಯಾನದ ಹಿನ್ನೆಲೆ ಪಕ್ಷದ ಮುಖಂಡರು ಇಲ್ಲಿನ ತಹಶೀಲ್ದಾರ್ ಕಚೇರಿಗೆ ತೆರಳಿದ್ದರು. ಈ ವೇಳೆ ಫೇಸ್ಬುಕ್ ಲೈವ್ ವಿಡಿಯೋ ಕೂಡ ಮಾಡಿದ್ರು. ಆದರೆ ಏಕಾಏಕಿ ಕಚೇರಿಗೆ ನುಗ್ಗಿ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆ, ಮಹಿಳಾ ಸಿಬ್ಬಂದಿಗೆ ಧಕ್ಕೆ ಬರುವಂತೆ ವರ್ತಿಸಿದ್ದಾರೆ ಎಂದು ಅಧಿಕಾರಿಗಳು ದೂರು ನೀಡಿದ್ದಾರೆ ಎಂದರು. ಸರ್ಕಾರಿ ಕಚೇರಿಯಲ್ಲಿನ ಸಮಸ್ಯೆಗಳನ್ನು ಜನರಿಗೆ ತೋರಿಸಲು ಹೋದವರ ಮೇಲೆ ದೂರು ನೀಡುವ ಮೂಲಕ ಬೆದರಿಕೆ ಹಾಕುವವರು ಅಲ್ಲಿ ಎಷ್ಟು ಜನ ಗುರುತಿನ ಚೀಟಿ ಧರಿಸಿದ್ದರು, ಎಷ್ಟು ಅಧಿಕಾರಿಗಳ ಟೇಬಲ್ ಮೇಲೆ ಪದನಾಮದ ಫಲಕ ಇತ್ತು ಎಂದು ಉತ್ತರಿಸಬೇಕು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯು ಅಧಿಕಾರಿಗಳು ಕರ್ತವ್ಯದಲ್ಲಿ ಗುರುತಿನ ಚೀಟಿ ಹಾಕಬೇಕೆಂದು ನಿಯಮ ಮಾಡಿದ್ದರು. ಆದರೆ ಅದರ ಪಾಲನೆ ಆಗುತ್ತಿಲ್ಲ. ಅಲ್ಲದೆ ವಿಡಿಯೋ ಮಾಡಬಾರದು ಎಂದು ಯಾವ ನಿಯಮವೂ ಇಲ್ಲ. ನ್ಯಾಯಾಲಯದಲ್ಲಿ ಹಾಗೂ ಲೋಕಾಯುಕ್ತ ಅಧಿಕಾರಿಗಳು ಸಾಕ್ಷಿ ಕೇಳುತ್ತಾರೆ, ಹೀಗಾಗಿ ವಿಡಿಯೋ ಮಾಡುತ್ತೇವೆ. ಆದರೂ ಅಧಿಕಾರಿಗಳು ಈ ರೀತಿಯ ದೌರ್ಜನ್ಯ ಮಾಡುತ್ತಿದ್ದಾರೆ ಎಂದರು. ಕಾರವಾರದ ಶಾಸಕರಿಗೆ ಶಾಸಕರಾಗುವ ಅರ್ಹತೆ ಇಲ್ಲ. ಕೆಲವು ಮಾಹಿತಿ ಕೇಳಿದರೆ ಮಾಹಿತಿ ಹಕ್ಕಿನಲ್ಲಿ ಪಡೆದುಕೊಳ್ಳಿ ಎಂದು ಎಂದು ಹೇಳುತ್ತಾರೆ. ಒಮ್ಮೆಯಾದರೂ ಶಾಸಕರು ಹಾಗೂ ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ ಕಚೇರಿ, ಆರೋಗ್ಯ ಇಲಾಖೆ ಹಾಗೂ ಇನ್ನಿತರ ಕಚೇರಿಗೆ ಭೇಟಿ ನೀಡಿದ್ದಾರೆ ಎಂದು ಪ್ರಶ್ನಿಸಿದ್ದರು. ಇದೀಗ ಕಾರವಾರ ತಹಶೀಲ್ದಾರ್ ಕಚೇರಿಯ ಅಧಿಕಾರಿಗಳು ತಮ್ಮ ತಪ್ಪು ಮುಚ್ಚಿಕೊಳ್ಳಲು ಪೊಲೀಸ್ ದೂರು ನೀಡಿದ್ದಾರೆ ಎಂದರು.
ಮತ್ತೆ ನಾವೇನು ಕೇಳೋದಕ್ಕೆ ಹೊರಟಿದ್ವಿ, ಇವತ್ತು ತಹಸೀಲ್ದಾರ್ ಕಚೇರಿಯಲ್ಲಿ ಎಷ್ಟು ಜನ ಸಿಬ್ಬಂದಿಗಳು ಅವರ ಗುರುತಿನ ಚೀಟಿಗಿಂತ ಮಧ್ಯವರ್ತಿಗಳೇ ಜಾಸ್ತಿ ಇರ್ತಾರೆ. ಆ ನಿಟ್ಟಿನಲ್ಲಿ ಮಧ್ಯವರ್ತಿಗಳ ಹಾವಳಿ ತಡಿಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಈ ರೀತಿಯಾದಂತಹ ಅಭಿಗ ಅಭಿಯಾನಗಳನ್ನು ಮಾಡುವ ಮೂಲಕ ಚೀಫ್ ಸೆಕ್ರೆಟರಿ ಅವರಿಗೆ, ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದಿದ್ದೀವಿ. ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡುವಂತ ಸಿಬ್ಬಂದಿಗಳು, ಅಧಿಕಾರಿಗಳು ಯಾರು, ಮಧ್ಯವರ್ತಿಗಳು ಯಾರು ಅಂತ ಸಾಮಾನ್ಯ ಜನರಿಗೆ ತಿಳಿತಾ ಇಲ್ಲ. ಹಾಗಾಗಿ ಏನು ಅವರು ಧರಿಸಬೇಕಾಗಿರುವಂತ I D card ಅನ್ನ ಕಡ್ಡಾಯವಾಗಿ ಧರಿಸಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಮೂರ್ನಾಲ್ಕು ಬಾರಿ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚೀಫ್ ಸೆಕ್ರೆಟರಿ ಅವರು ಒಂದು ಆದೇಶ ಮಾಡ್ತಾರೆ. ಕಡ್ಡಾಯವಾಗಿ ಸರ್ಕಾರಿ ಕಚೇರಿಗಳಲ್ಲಿ ಕರ್ತವ್ಯ ನಿರ್ವಹಿಸುವಂತ ಸಿಬ್ಬಂದಿಗಳು ಅವರ ಕರ್ತವ್ಯದ ಸಮಯದಲ್ಲಿ I D card ಅನ್ನ ಧರಿಸಿರ್ಬೇಕು. ಇಲಾಖೆಗಳಲ್ಲಾಗ್ಲಿ ವಿಡಿಯೋ ಮಾಡಬಾರ್ದು, ಲೈವ್ ಮಾಡಬಾರ್ದು ಅಂತ ಯಾವ್ದಾದ್ರು ಒಂದು ದಾಖಲೆಗಳಿದ್ಯಾ, ಸುತ್ತೋಲೆಗಳಿದ್ಯಾ, ಸರ್ಕಾರಿ ಸುತ್ತೋಲೆಗಳೇನಾದ್ರೂ ಇದೆಯಾ? ಬಾಂಬೆ ಹೈಕೋರ್ಟ್ ನೇರವಾಗಿ ಹೇಳಿದೆ, ವಿಡಿಯೋ ಮಾಡಬಾರ್ದು ಅನ್ನುವಂತ ಯಾವುದೇ ನಿರ್ದೇಶನ ಇಲ್ಲ, ವಿಡಿಯೋಗಳನ್ನ ಮಾಡಬಹುದು. ಯಾಕೆಂದ್ರೆ ಇವತ್ತು ಕೋರ್ಟ್ಗಳು ನಮ್ಗೆ ಸಾಕ್ಷಿ ಕೇಳುತ್ತೆ, ಲೋಕಾಯುಕ್ತರು ಸಾಕ್ಷಿ ಕೇಳ್ತಾರೆ. ನಿಮ್ಮ ಹತ್ರ ಯಾರಾದ್ರೂ ಲಂಚ ಕೇಳಿದ್ರೆ ಸಾಕ್ಷಿ ತನ್ನಿ, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಅಂದ್ರೆ ನಮ್ಮ ಹತ್ರ ಸಾಕ್ಷಿ ಕೇಳ್ತಾರೆ. ಸಾಕ್ಷಿಗಳನ್ನ ನಾವು ಸಂಗ್ರಹ ಮಾಡೋದ್ರಿಂದ ವಿಡಿಯೋ ಮಾಡ್ಬೇಕಾಗತ್ತೆ, ಲೈವ್ ಮಾಡ್ಬೇಕಾಗುತ್ತೆ.
ಈ ರೀತಿಯಾದಂತಹ ಸುಳ್ಳು ಆಪಾದನೆಗಳನ್ನ ಏನು ಇಲ್ಲಿನ ಕಾರವಾರದ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ಮಾಡಿದ್ದಾರೆ, ಈ ರೀತಿಯಾಗಿ ಬೆದರಿಕೆ ಆಗ್ತಾ ಇದ್ದಾರೆ, ಇನ್ನೊಂದು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದೆಲ್ಲಾನು ಸತ್ಯಕ್ಕೆ ದೂರವಾದಂಥದ್ದು. ಮತ್ತೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಪದಾಧಿಕಾರಿಗಳ ಮೇಲೆ ಮತ್ತು ಸೈನಿಕರ ಮೇಲೆ ಈ ರೀತಿಯಾಗಿ ಸುಳ್ಳು ದೂರುಗಳನ್ನ ದಾಖಲಿಸಿ ಅವರನ್ನ ಎದುರಿಸ್ಬೋದು. ಮುಂದಿನ ದಿನಗಳಲ್ಲಿ ಇವ್ರು ಯಾವುದೇ ಸರ್ಕಾರಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬಾರ್ದು ಅಂತ ಏನಾದ್ರೂ ಅವರ ಮನಸ್ಸಿನಲ್ಲಿದ್ರೆ ಅದನ್ನ ತೆಗಿಬೇಕು. ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಇದಕ್ಕೆಲ್ಲ, ಈ ಗೊಡ್ಡು ಬೆದರಿಕೆಗೆಲ್ಲ ಎದುರೋದಿಲ್ಲ. ನಮ್ಗೆ ನಮ್ದೇ ಆದಂತ ಹಕ್ಕಿದೆ, ಸಾರ್ವಜನಿಕರಿಗೆ ತಿಳಿಸ್ಬೇಕು ಇವತ್ತು ಏನು ನಡೀತಾ ಇದೆ, ಸರ್ಕಾರಿ ಕಚೇರಿಗಳು ಯಾವ ರೀತಿ ಕರ್ತವ್ಯವನ್ನ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾವೆ ಅಂತ. ಬಹುತೇಕವಾಗಿ ಇವತ್ತು ಲಂಚ ಇಲ್ದಲೆ ಯಾವುದೇ ಸರ್ಕಾರಿ ಕಚೇರಿಗಳು ನಡೀತಾ ಇಲ್ಲ. ಇದನ್ನ ನಿಲ್ಲಿಸ್ಬೇಕು, ಭ್ರಷ್ಟಾಚಾರ ನಿಲ್ಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಹೋರಾಟ ಮಾಡ್ತಾ ಇರುವಂತದ್ದು. ನಾನು ಇಲ್ಲಿನ ಕೆಲವು ಹೇಳಿಕೆಗಳನ್ನ ಕೇಳ್ತಾ ಇದ್ದೆ, ಯಾರೋ ಕೆಲವು ಸಂಘ ಸಂಸ್ಥೆಗಳ ಹೇಳಿಕೆಗಳನ್ನ ಕೇಳ್ತಾ ಇದ್ದೆ, ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು ವಿಡಿಯೋ ಮಾಡೋದಕ್ಕೆ, ಲೈವ್ ಮಾಡೋದಕ್ಕೆ ಯಾರು ಅಧಿಕಾರ ಕೊಡ್ಬೇಕು ಸ್ವಾಮಿ? ನಾವು ಜನರಿಗೆ ಏನು ಹೇಳೋದಕ್ಕೆ ಕೊಟ್ಟಿದೀವಿ, ಅಲ್ಲಿರುವಂತ ವ್ಯವಸ್ಥೆ ಬಗ್ಗೆ ಹೇಳಕ್ ಕೊಟ್ಟಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಕಾರಣಕ್ಕಾಗಿ ಎಷ್ಟೋ ತಹಸೀಲ್ದಾರ್ ಕಚೇರಿಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ಶೌಚಾಲಯಗಳಿರಲಿಲ್ಲ. ಇದನ್ನ ಮಾಡುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಎಷ್ಟೋ ತಹಸೀಲ್ದಾರ್ ಕಚೇರಿ ನಾವು ಭೇಟಿ ಕೊಟ್ಟ ನಂತರ ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆ, ಶೌಚಾಲಯಗಳಿದೆ, ಸಾರ್ವಜನಿಕರನ್ನ ಕೂರಿಸಿ ಮಾತನಾಡಿಸ್ಬೇಕು ಅಂತ ಇದೆ. ಎಷ್ಟು ಕಡೆ ಅದು ಪಾಲನೆ ಆಗ್ತಾ ಇತ್ತು? ಪಾಪ ಇವತ್ತು ಜನ ಯಾವ್ದಾದ್ರು ಅಧಿಕಾರಿ ಮುಂದೆ ಹೋಗಿ ನಿಂತ್ಕೋತೀವಿ ಅಂದ್ರೆ ಜನರು ಬೈದಲ್ಲಿ ಹೋಗ್ತಾ ಇದ್ದಾರೆ. ಯಾವುದೇ ಒಬ್ಬ ಅಧಿಕಾರಿ ನೀವು ಕೂತ್ಕೊಳ್ಳಿ, ಏನ್ ಸಮಸ್ಯೆ ಅಂತ ಕೇಳುವಂತಹ ವ್ಯವಧಾನವನ್ನೇ ಇಟ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಕಾರಣದಿಂದಾಗಿ ಇದೆಲ್ಲವೂ ಬದಲಾಗ್ತಾ ಬರ್ತಾ ಇದೆ. ಹಾಗಾಗಿ ಇವತ್ತು ಇಲ್ಲೇನು ನಮ್ಮ ಪದಾಧಿಕಾರಿಗಳ ಮೇಲೆ ಒಂದು ದೂರನ್ನ ದಾಖಲಿಸಿದ್ದಾರೆ, ಅದಕ್ಕೆ ನಾವು ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಆ ಹೋರಾಟವನ್ನ ಮಾಡ್ತೀವಿ ಮತ್ತು ಅದರಲ್ಲಿ ಜಯವೂ ಸಹ ನಾವು ಸಾಧಿಸ್ತೀವಿ. ನಮ್ದೇನು ಇಲ್ಲಿ ತಪ್ಪಿಲ್ಲ. ತಪ್ಪು ಮಾಡುವಂತ ಕೆಲಸ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಮಾಡಲ್ಲ. ಆ ಧೈರ್ಯ ನಮಗಿದೆ. ಮತ್ತೆ ಸರ್ಕಾರಿ ಅಧಿಕಾರಿಗಳಿಗೆ ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ನೀವು ನಮ್ಮ ಮೇಲೆ ಎಷ್ಟೇ ಸುಳ್ಳು ದೂರುಗಳನ್ನ ದಾಖಲಿಸಿದ್ರು ನಾವು ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡ್ತೀವಿ, ಮತ್ತೆ ನಮ್ಮ ಹೋರಾಟವನ್ನ ನಾವು ನಿಲ್ಸೋದಿಲ್ಲ. ಅಂತದ್ದು ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿರುವಂತ ಎಷ್ಟು ತಹಸೀಲ್ದಾರ್ ಕಚೇರಿಗಳಿಗೆ, ತಾಲೂಕು ಆಫೀಸ್ಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಆರೋಗ್ಯ ಕೇಂದ್ರಗಳಿಗೆ ಎಷ್ಟು ಆರೋಗ್ಯ ಕೇಂದ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ, ತಾಲೂಕು ಆರೋಗ್ಯ ಕೇಂದ್ರಕ್ಕೆ ಎಷ್ಟು ಸಲ ಭೇಟಿ ಕೊಟ್ಟಿದ್ದಾರೆ, ಇದನ್ನ ಅವ್ರು ಹೇಳ್ಬೇಕಲ್ವಾ? ಇದನ್ನ ಬಂದು ಅವ್ರು ಹೇಳಿ, ಕರ್ನಾಟಕ ರಾಜ್ಯ ಸಮಿತಿ ಕೇಳ್ತಾ ಇರೋ ಪ್ರಶ್ನೆಗಳಿಗೆ ಇವ್ರು ಉತ್ತರ ಕೊಡ್ಲಿ. ಜಿಲ್ಲಾಧಿಕಾರಿ ಅವರ ಪತ್ರಗಳನ್ನ ಕೊಟ್ಟು ಕೆಲಸ ಆಗಿಲ್ಲ ಅಂತ ಹೇಳಿ ಬಂದು ನಿಂತಿರ್ತಾರೆ ತಹಸೀಲ್ದಾರ್ ಕಚೇರಿ ಮುಂದೆ. ಇವ್ರು ಮಾಡಬೇಕಾಗಿರೋ ಕೆಲಸಗಳನ್ನ ಮಾಡದೆ ಅವರ ತಪ್ಪುಗಳನ್ನ ಮುಚ್ಕೊಳ್ಳೋದಕ್ಕೆ ಈ ರೀತಿಯಾದಂತಹ ದೂರುಗಳನ್ನ ದಾಖಲಿಸೋದನ್ನ ನಿಲ್ಲಿಸಬೇಕು. ಮತ್ತೊಮ್ಮೆ ನಾನು ಹೇಳ್ತೀನಿ, ಈ ರೀತಿಯಾಗಿ ಗೊಡ್ಡು ಬೆದರಿಕೆಗಳಿಗೆ, ಪೊಲೀಸ್ ಕಂಪ್ಲೇಂಟ್ಗಳಿಗೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಪದಾಧಿಕಾರಿಗಳು ಎದುರ್ಕೊಳ್ಳೋದಿಲ್ಲ.
ಜಿಲ್ಲಾ ಉಸ್ತುವಾರಿ ರಂಜಿನಿ, ಮಂಜುನಾಥ್, ರವಿ, ವೆಂಕಟೇಶ್ ವೈದ್ಯ ಹಾಗೂ ಇತರರು ಇದ್ದರು. Canara plus news, Karwar.